ಮಾಡಬಾಳ್ ಹೋಬಳಿ ಮತ್ತಿಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ನಡೆದ ಅಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯಾದ ಸಿಪಿ ಧನಂಜಯರವರು ಅಧ್ಯಕ್ಷರಾಗಿ, ಚನ್ನಿಗಯ್ಯರವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಜೆಡಿಎಸ್ ಮುಖಂಡರಾದ ಎಚ್ಜಿ ತಮ್ಮಣ್ಣಗೌಡ್ರು ರವರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ರಾಮಕೃಷ್ಣಯ್ಯ ಹಾಗೂ ಮುಂತಾದ ಮುಖಂಡರುಗಳು ಉಪಸ್ಥಿತರಿದ್ದರು.
ಸರ್, ಇವತ್ತು ಮತ್ತಿಕೆರೆ ಪಂಚಾಯತಿಲಿ ಅಧ್ಯಕ್ಷರ ಆಯ್ಕೆ ಆಗಿದೆ. ಈ ಅಧ್ಯಕ್ಷರ ಆಯ್ಕೆ ಆಗಿರೋದ್ರಿಂದ ಈ ಪಂಚಾಯತಿಗೆ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀರಾ?
ಏನು ಅಭಿವೃದ್ಧಿ, ಈಗ ಜನಕ್ಕೆ ಇಲ್ಲಿರೋ ಸಮಸ್ಯೆನೇ ನೀರು, ವಿದ್ಯುತ್ ಶಕ್ತಿ, ಕೆಲವು ಚರಂಡಿ ವ್ಯವಸ್ಥೆಗಳು, ತಿರ್ಗಾ ಓಡಾಡೋ ಅಂಥ ರೋಡ್ಗಳು, ಇವಕ್ಕೆ ಸ್ವಲ್ಪ ಆದ್ಯತೆ ಕೊಡಬೇಕು. ನಮ್ಮ ಅಧಿಕಾರಿಗಳಲ್ಲಿ ಜೊತೆಲಿ ನಾವು ಸೇರಿಕೊಂಡು ಅಂಥ ಕೆಲಸಗಳಿಗೆ ಆದ್ಯತೆ ಕೊಟ್ಟು ಜನಸೇವೆ ಮಾಡೋಕ್ಕೆ ಮುಂದಾಗಿರ್ತೀವಿ.
ಇದು ಅವಿರೋಧನ?
ಇಲ್ಲ ಇಲ್ಲ.
ಇಲ್ಲ ಇಲ್ಲ.
ಜೆಡಿಎಸ್ ಬೆಂಬಲಿತ.
ಜೆಡಿಎಸ್ ಬೆಂಬಲಿತ ಚುನಾವಣೆ ಇದು.
ಈಗ ಬೇಸಿಗೆಗಾಲ ಶುರುವಾಗ್ತಾ ಇದೆ. ಎಲ್ಲೆಡೆ ನೀರಿನ ಅಭಾವ ತೋರ್ತಾ ಇದೆ. ಜನಗಳಿಗೆ ಏನು ಕ್ರಮ ತಗೊಂತೀರಾ ನೀರಿನ ಅಭಾವ ಬರ್ದಂಗೆ?
ಏನಿಲ್ಲ, ನೀರಿರುವಂಥ ಊರುಗಳಲ್ಲಿ ಜನಗಳಿಗೆ ನೀರು ಸಾಕಷ್ಟು ಇರುವಂಥ ಗ್ರಾಮಗಳನ್ನ ಬಿಟ್ಟು ನೀರು ಕಮ್ಮಿ ಇರುವಂಥ ಗ್ರಾಮಗಳಲ್ಲಿ ಸ್ವಲ್ಪ ನಾವು ಓಡಾಡಿ ಅಲ್ಲಿಗೆ ನೀರಿನ ವ್ಯವಸ್ಥೆ ಹೆಂಗೆ ಮಾಡಬೇಕು, ಬೋರ್ ಗೀರ್ ಕೊರೆಸ್ಬೇಕಾ, ಇಲ್ಲ ಸುಟ್ಟೋಗಿರೋ ಮೋಟ್ರ್ಗಳನ್ನ ರಿಪೇರಿ ಮಾಡಿಸ್ಬೇಕಾ ಅನ್ನೋ ನಿಟ್ಟಿನಲ್ಲಿ ಸ್ವಲ್ಪ ಓಡಾಡಿಕೊಂಡು ಆದಷ್ಟು ಜನಗಳಿಗೆ ನೀರು ಕೊರತೆ ಆಗದಂಗೆ ನೋಡ್ಕೊಂಡು.
ನೀರಿಗೆ ಆದ್ಯತೆ ಜಾಸ್ತಿ.
ಅಭಿವೃದ್ಧಿ ಬಗ್ಗೆ?
ಅಭಿವೃದ್ಧಿ ಸರ್ವೇ ಸಾಮಾನ್ಯ ಅಭಿವೃದ್ಧಿ ಅಂತಂದರೆ ಈ ಗ್ರಾಮಗಳಲ್ಲಿ ಚರಂಡಿ ವ್ಯವಸ್ಥೆ, ರೋಡ್ ವ್ಯವಸ್ಥೆಗಳು, ಇದರ ಈ ಕುಡಿಯೋ ನೀರು, ಲೈಟು, ಈ ಥರ ಕೆಲವು ವ್ಯವಸ್ಥೆಗಳಿಗೆ ಸಾರ್ವಜನಿಕವಾಗಿ ಇಂಪಾರ್ಟೆಂಟಾಗಿ ಬೇಕಾಗಿರೋದು ಅದು. ಅದಕ್ಕೆ ಗಮನ ಹರಿಸ್ತೀವಿ.